बोल ले. आशीष नहीं बेटा, बाद में. ಮೋಮೋಸ್ ತಿಲ್ಲತ್ತೀವ್ರು ನೋಡ್ರಿ ಇವರು. ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ದಾಗ ಏನಿರತ್ತ, ಏನು ಸುದ್ದಿ ಅಂತ ನೋಡಾಮಿ. ನಾನೇ ನೀರದು ತುಂಬ್ಕೆಸಿನ ವಾಪಸ್ ಮಕ್ಕೊಂಡ್ಬಿಟ್ಟಿದ. ಸಂತೋಷ ಈಗಂದ್ರೆ ಚಾ ಮಾಡ್ಯಾರ ಮಸ್ತ್ ಅನ್ನತ್ತ. ಎಲ್ಲರೂ ಕಲ್ತ್ಕೆಸಿಂದ್ರ ಚಾ ಕುಡಿತೀವಿ. ಚಾ ಕುಡ್ದ್ಬಾಕ ಮುಂದಿನ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮ್ಮಂತ. ಹೌದಿಲ್ಲ? ಹಾಂ, ಹೌದಿಲ್ಲ?
ಇವತ್ತೊಂದು ಜಾಗದಾಗ ಓದ್ತೀವಿ.
ಜಾಮ್ದಾಗ ಏನ್ ಜಾಗದಾಗ?
ಜಾಗದಾಗ ಅಂದಿನಿ ನಾ. ಜಾಮ್ನಾಗ ಅಂದಿನಿ. ಜಾಗದಾಗ.
ಬರ್ರಿ, ಕಂಟಿನ್ಯೂ ಮಾಡೋ. ನೋಡ್ರಿ, ಇಬ್ರು ಸಾಬರೀಗ ಛತ್ ಮ್ಯಾಗ ಕಳ್ಸಿ ನೋಡ್ರಿ. ಈಗ ಬಟ್ಟಿ ಹಾಕ್ಲತ್ತಾರ ನೋಡ್ರಿ ಇಬ್ರು. ಹಾ, ಜರ ಅತ್ತ ತೋಡ್ ಜಗ್ಗು. ಹಾ, ಗುಡ್. ಹಂಗೆ ಹಾಕ್ರಿ. ಹಾಕ್ ಹಾಕು, ಸಾವ್ಕಾಸ್ ಸಾವ್ಕಾಸ್ ಹಾಕ್ರಿ, ಮತ್ತೆ ತಳಗ್ ಬೀಳಂಗವ ಬಟ್ಟಿಗಳು. ಚಿಕ್ಕು, ಇನ್ನೊಂದ್ ಜರ ಕಟ್ ಜಗ್ಗು. ಹಾ ಆ? ಹಾ, ರಾತ್ರಿನೇ ಎಲ್ಲ ಒಗೆದಿಟ್ಟಿದ್ದು ವಾಷಿಂಗ್ ಮಷಿನ್ದಾಗಿನ ಬಕೆಟ್ನಾಗ ಹಾಕಿಟ್ಟು. ಹಾ, ಹಂಗೆ ಒಣಗ್ಸ್ರಿ. ವೆರಿ ಗುಡ್, ಹಂಗೆ ಒಣಗ್ಸ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಬ್ಯಾಳಿ ತೊಳಿಲಿತ್ತಾರ ನೋಡ್ರಿ.
ಟೈಮ್ ಎಷ್ಟಾಗ್ಯದ ಗೊತ್ತದ ರೀ ಫ್ರೆಂಡ್ಸ್? ಟೈಮ್ ಆಗ್ಯದ್ರಿ 10 10:30 ಅಲ್ಲತ್ತದ್ರಿ. ಎಲ್ಲರೂ ಈಗ
11:30, 11 ಆಲತ್ತ, ಸಾರಿ, 11. ಏ ಇಲ್ಲ, ಖರೇನು 11 ಆಲತ್ತ.
ಚಲೋ, 11 ಆಲತ್ತದ್ರಿ. ಸೊ ಈಗ ನಾನು ಮಾಡ್ತೀನಿ, ಬಡ ಬಡ ಒಂದಿಷ್ಟು ಅನ್ನ ಸಾರು ಮಾಡ್ತೀನಿ ರೀ. ಯಾಕಂದ್ರೆ ಇನ್ನು ಸೋಯಾಬೀನ್ ಪಲ್ಯ ಅದ ರೀ, ಚಪಾತಿ ಅದ ರೀ. ಸೊ ಈಗೇನು ಮಾಡಂಗಿಲ್ಲ, ರೊಟ್ಟಿ ಅವ ಎಲ್ಲ ಅವ. ಸೊ ಹಂಗಂತ ನಾನು ಮಾಡ್ತೀನಿ, ಒಂದಿಷ್ಟು ಬಿಸಿ ಬಿಸಿ ಅನ್ನ ಸಾರು ಮಾಡಿದಲ್ರಿ ಈಗ ಮಧ್ಯಾಹ್ನ ಊಟ ರೆಡಿ ಆಗ್ಬಿಡ್ತದೆ ನೋಡಿ.
ಮತ್ತು ಊಟ ಮಾಡಿ ಬೆಳಕ್.
ಊಟ ಮಾಡ್ಬೇಕು, ಹೊರಗೆ ಹೋಗಮಂತಲತ್ತಿ ನೋಡಮ್ರಿ. ಇನ್ನ ಪ್ಲಾನ್ ಏನೇನ್ ಆಗ್ತದ. ಇವ್ರು ಚಳಿ ನಿಂತ ವಲ್ ವಲ್ ಅಲ್ಲಕತ್ತಾನ. ಎಲ್ಲಕ್ಕಿಂತ ಸಣ್ಣ ಅಂದ್ರೆ ಸಂತೋಷ ನೋಡ್ರಿ ಮನ್ಯಾಗ.
ಕಾರ್ಡ್ಬೋರ್ಡ್ ಕನ್ನಡ card card cardboard. Cardboard तो लेके आए थे ना, तो मुझे भी पता है। देख ले। ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಬಟ್ಟಿ ಒಣಗಿಸ್ಲತ್ತಾಳ ನೋಡ್ರಿ.
ಇಲ್ಲಿ ಸಾಕ್ಸ್ ಶರ್ಟ್ಗಳು ಅವಲ್ರಿ, ಅವಕ್ಕೆಲ್ಲ ಇಲ್ಲಿ ಬಡ ಬಡ ಹಾಕಿ ಹೋಗ್ಬಿಡ್ತೀನಿ. ಮತ್ತೇನು ಮಾಡಲಿ? ಮ್ಯಾಗ ಹೋಗಿ ಎಲ್ಲಿ ಒಯ್ಲಿ? ಸಣ್ಣ ಸಣ್ಣ ಮತ್ತೆ ಇದು ಆತಾವಲ್ರಿ, ಅದಕ್ಕೆ ಕೆಳಗೆ ಬೀಳ್ತಾವ.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಆಲೂಗಡ್ಡೆ ಟ್ರೇದಾಗ ಇಡ್ಲತ್ತ. ಟ್ರೇ ಏನಲ್ಲಿ, ಬಾಸ್ಕೆಟ್.
ಇದು ನೋಡ್ರಿ, ಸ್ವೀಟ್ ಬಾಕ್ಸ್ದಾಗ ಬಂದಿತ್ರಿ. ಭಾರಿ ಚಂದ ಅದ ಅಲ್ರಿ. ಐಡಿಯಾ ಹೆಂಗದ ರೀ ನಮ್ ಉಳ್ಳಾಗಡ್ಡಿ ನೋಡ್ರಿ ಇಲ್ಲಿ 70 ರೂಪಾಯಿ, 80 ರೂಪಾಯಿ ಕೆಜಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ನಮ್ ಗುಲ್ಬರ್ಗದಾಗ ಹೆಂಗ ಆಗ್ಯದ ಅದು ಹೇಳ್ರಿ. ಟಮಾಟ ನೋಡು, ಗುಲ್ಬರ್ಗದಾಗ 10 ರೂಪಾಯಿ 20 ರೂಪಾಯಿ ಕಿಲೋ ಅದ ಅಂತ ನೀನ್ ಅಂಟಿ ಹೇಳಕತ್ತಿರು. ಇಲ್ಲಿ ಗೊತ್ತದ ರೀ, 60 ರೂಪಾಯಿ ಕೆಜಿ ಅದ ರೀ ಟಮಾಟೆ ರೀ ಇಲ್ಲಿ ದಿಲ್ಲಿದಾಗ.
ಈಗ ನೋಡ್ರಿ, 3 ಕಿಲೋ ಉಳ್ಳಾಗಡ್ಡಿ ತರ್ಸೀನಿ ಸಂತೋಷನ್ ಕೈ ನಿಂತ ತಳಗಲ್ಲಿ ಗಾಡಿದಾಗ ಒಬ್ಬ ಅಂಕಲ್ ಬರ್ತಾನ. ಮತ್ತಂದ್ರ 4 ಕೆಜಿ ಅಂದ್ರ ಆಲೂಗಡ್ಡಿ ತರ್ಸೀನಿ ನೋಡ್ರಿ ನಾ. ನೋಡ್ರಿ, ಇಷ್ಟು ತರಕಾರಿಗಳು ಈಗ ಚಂದನತ ನೀಟಾಗಿ ಎಲ್ಲ ಪ್ಲೇಟ್ಗಳದಾಗ ಬುಟ್ಟಿಗಳದಾಗ ಹಾಕಿಟ್ಬಿಟ್ಟಿನಿ. ಇಲ್ಲಿ ಗೆಣಸ, ಬೀನ್ಸ, ಟಬು ಮೆಣ್ಸಿಕಾಯಿ, ಟಮಾಟ, ಮೆಣ್ಸಿಕಾಯಿ, ಸೇಬ, ಜಾಪಳಕಾಯಿ ಮತ್ತು ಅಲ್ಲ ಬೆಳ್ಳುಳ್ಳಿ, ನಿಂಬಿಕಾಯಿ, ಮತ್ತಂದ್ರೆ ಕೊತ್ತಂಬರಿ, ಇಲ್ಲೆಲ್ಲ ಉಪ್ಪು, ಉಪ್ಪಿನಕಾಯಿ ಎಲ್ಲ ಪಾಪಡಿ ಇಲ್ಲವ. ಮತ್ತು ಇಲ್ಲಿ ಡ್ರೈ ಫ್ರೂಟ್ ತೊಗೊಂಬಂದಿದ್ದು ಲಡ್ಡು ಮಾಡೋ ಸಲುವಾಗಿ ಹಾಗೆ ಇಟ್ಟೀನಿ. ಮತ್ತಂದ್ರೆ ಇದ್ರಾಗ ಅಂದ್ರೆ ನಮ್ಕಿನ್ಗಳು ಅವ ನೋಡ್ರಿ, ಚಿಕ್ಕು ಮಿಕ್ಕು ತಿಲ್ಲಕ. ಇವಿಷ್ಟು ಏನು ಮಾಡ್ತೀನಿ, ಈಗ ಎತ್ತಿ ಫ್ರಿಜ್ ಮ್ಯಾಗ ಇಟ್ಬಿಡ್ತೀನಿ. ನೀರು ಗರಂ ಆಲತ್ತದ. ಮೂರು ಮಂದಿ ಸಾಬರ್ ಕಟಿಂಗ್ ಮಾಡ್ಸ್ಕೋಕ್ ಹೋಗ್ಯಾರ ನೋಡ್ರಿ. ಇಲ್ಲಂದ್ರೆ ಬ್ಯಾಳಿ ಇಟ್ಟೀನಿ ರೀ, ಇಲ್ಲಿ ಬ್ಯಾಳಿ ಆಲಕತ್ತದ. ಮತ್ತಂದ್ರೆ ಈ ಕಡೆ ಪಲ್ಯ ಗರಂ ಮಾಡ್ಕತ್ತೀನಿ. ಇದು ಬ್ಯಾಳಿ ಆಗಣ ಇದ್ರಾಗೆ ಮತ್ತೆ ಅನ್ನಕ್ಕೆ ಇಟ್ಬಿಡ್ತೀನಿ. ಚಳಿ ಭಯಂಕರ ಅದ ರೀ ಹೊರಗೆ. ಅದು ಬಿಸಿಲದ, ಬಿಸಿಲೇ ಅನ್ಸಲಾಗ್ಯದ್ರಿ ಅದು. ಅದು ಸುಮ್ ಹಿಂಗೆ ಫ್ರೆಂಡ್ ಇದ್ದಂಗೆ ಅನ್ಸ್ಲತ್ತದ್ರಿ. ಮತ್ತೊಂದಿಷ್ಟು ಈಗ ಶೇಂಗಾ ಹುರ್ಕೋತೀನಿ. ಶೇಂಗಾ ಹುರ್ಕೊಂಡು ಕೇಸಿನ ಅದ್ರದ್ದು ಎಲ್ಲ ಪೌಡರ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಈಗ ಬಡ ಬಡ ಏನು ಮಾಡ್ತೀನಿ, ಈಗ ಇಷ್ಟು ಈಗ ಮನೆ ಸ್ವಚ್ಛತೆ ಮಾಡ್ಕೊತೀನಿ ನೋಡಿ. ಇಷ್ಟು ನೋಡ್ರಿ ನಾ ಹೆಂಗೆ ಇಟ್ಟಿನೋ. ಈಗ ಅವ್ರು ಮೂರು ಮಂದಿ ಇಲ್ಲ, ಎಲ್ಲ ಬಡ ಬಡ ಏನು ಮಾಡ್ತೀನಿ, ಎತ್ತಿ ಈಗ ಫ್ರಿಜ್ ಮ್ಯಾಗ ಇಟ್ಬಿಡ್ತೀನಿ. ನಾನು ನೋಡ್ರಿ ಈಗ ಇಷ್ಟು ಸಾಮಾನುಗಳು ಈಗ ಫ್ರಿಜ್ ಮ್ಯಾಗ ಇಟ್ಬಿಟ್ಟಿನಿ. ನೀಟ್ ಆ್ಯಂಡ್ ಕ್ಲೀನ್ ಫ್ರಿಜ್ನು ಒರೆಸ್ಕೊಂಡ್ಬಿಟ್ಟಿನಿ. ಮತ್ತೇನು ಮಾಡೀನಿ ಈಗ, ಹಾಸಿಗೆಗಳೆಲ್ಲ ಮ್ಯಾಗಿದ್ದು ಅಲ್ರಿ, ಇವೆಲ್ಲ ಬೆಡ್ ಜಾಡ್ಸ್ಕೇಸಿನ ಹಾಸಿಗೆಗಳು ಒಂದು ಕಡೆಗೆ ಮೂಲೆಯಾಗ ಇಟ್ಬಿಟ್ಟಿನಿ ನೀಟಾಗಿ. ಇವೆಲ್ಲ ಟೇಬಲ್ ಗಿಬಲ್ನು ಎಲ್ಲ ಚಂದ ಸಾಫ್ ಮಾಡ್ಕೊಂಡಿನಿ. ಮತ್ತಂದ್ರೆ ಇವ್ರು ದಿನ ನೀರಾಗ ಇನ್ನ ಗರಮೆ ಆಗ್ಲಕತ್ತದ ನೋಡ್ರಿ. ಈ ಕಡೆ ಇದ್ದೀವೆಲ್ಲ ಸ್ಟ್ಯಾಂಡ್ ಪ್ಯಾಂಡ್ ಎಲ್ಲ ಎತ್ಕೇಸಿ ಫ್ರಿಜ್ನಾಗ ಇಟ್ಟಿನಿ. ಇವಿಸ್ ನಿನ್ನ ಒಗ್ದಿ ಬಟ್ಟೆ ಅವ ರೀ. ಇವಿಷ್ಟು ಏನು ಮಾಡ್ತೀನಿ, ಬಡ ಬಡ ಫೋಲ್ಡ್ ಮಾಡಿ ಇಟ್ಬಿಟ್ಟಿನಿ. ಮತ್ತಂದ್ರೆ ಈ ಕಡೆ ಸಾಬೂರ್ ದಿವ್ಸ ಬಂದಿದ್ದು ಬ್ಯಾಗ, ನನ್ನ ಬ್ಯಾಗ್ ಎಲ್ಲ ಇಟ್ಟಿನಿ. ಈ ಕಡೆ ಇವು ರಾಷನ್ಗಳು ಇವಕ್ಕೆಲ್ಲ ಇಡ್ಲಿ ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ. ಮತ್ತಂದ್ರೆ ಒಂದು ನಾಲ್ಕು ಭಾಂಡೆ ಅವ, ಈಗ ಸರಸರ ಇವಿ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ. ಮತ್ತೇನು ಮಾಡೀನಿ ಅಂದ್ರೆ ಹಾಲು ಕಾಸ್ಕೊಂಡಿನಿ, ಮತ್ತೊಂದು ಸೋಯಾಬೀನ್ ಪಲ್ಯನೂ ಗರಂ ಮಾಡ್ಕೊಂಡಿನಿ. ಮತ್ತಂದ್ರೆ ನೋಡಿ ಇಲ್ಲಿ ಬ್ಯಾಳಿ ಸಾರನ್ನು ಕುದಿಸ್ಕೊಂಡಿನಿ. ಇವು ಎರಡು ಭಾಂಡೆ ತೊಳೆದು ಕೇಸಿಂದ್ರ ಪಟ್ಟನ್ ಸಾರಿಗೆ ಒಂದು ಕಡೆಗೆ ಪಲ್ಯ ಸಾರು ಮಾಡ್ಕೊತೀನಿ, ಒಂದು ಕಡೆಗೆ ಅನ್ನ ಮಾಡ್ಕೊತೀನಿ. ಈಗ ಜಲ್ದಿ ಮಾಡ್ಕೊತೀನಿ ಅವ್ರು ಬರತನ. ಟಿ ಶರ್ಟ್ ಮ್ಯಾಗ ಅಂದ್ರೆ ಇದು ಚಲ್ ಬಿಟ್ಟಿತ್ರಿ ಅದು, ಏನಂತ ಅದು ಪಲ್ಯ ಚಲ್ಲಿತ್ತು. ಹಂಗಂತ ಕೇಸಿ ನಾ ಏನು ಮಾಡಿ ಟಿ ಶರ್ಟ್ ತೆಗೆದ್ಬಿಟ್ಟ ಬಡ ಬಡ ಈಗ ಫೋಲ್ಡ್ ಮಾಡ್ಕೊಂಡ್ಬಿಡ್ತೀನಿ ರೀ ಬಟ್ಟೆ ಬಿ. ಅವು ಪೆಲ್ಲ ಅನ್ನ ಸಾರು ಮಾಡ್ಕೊತೀನಿ. ನೋಡ್ರಿ, ಇವ್ರು ಬಂದಾರ ನೋಡ್ರಿ. ಈಗ ಬಂದ್ರಪ್ಲೆ ಈಗ ಹೀಟರ್ ಹಚ್ಕೊಂಡು ಹೆಂಗೆ ಕುಂತಾರ ನೋಡ್ರಿ ಇವ್ರೀಗ. ಬಂದ್ರಪ್ಲೆ ಹೀಟರ್ ಹಚ್ಕೊಂಡಾರ.
वो कटिंग वाले अंकल बोल रहे थे, कपड़े है ना, कपड़े पे अगर एक बार बाल लग गया।
तेरा टी शर्ट कहाँ है?
वाह।
फेंक दिया? Very good. ನೀರು ಗರಂ ಮಾಡಿ ಒಂದು ಬಕೆಟ್ ಕಾಸ್ ಇಟ್ಟಿನ್ರಿ, ಮತ್ತೆ ಈಗ ಇನ್ನೊಂದು ಬಕೆಟ್ನು ಇಟ್ಟಿನಿ ನೋಡ್ರಿ ಅವ್ರ ಅಪ್ಪ ಮಕ್ಕಳಿಗೆ. ಈಗ ಅವ್ರು ತಕೊಂಡ್ ಬೇಕು, ನಾ ತಕೋತೀನಿ.
चलते चलते आ रहा हूँ बिना कपड़े के, देखो क्या है ये, हवा कितनी तेज चल रही पता है? सुकड़ गया मैं।
ಸುಕಡಿಗೆ ಆಯ್ತು, ಬಡ ಬಡ ಬಟ್ಟೆ ತೆಗೀರಿ, ಗರಂ ಗರಂ ನೀರು ನಿಂತು ಮಸ್ತನತ್ತ ಮೈ ತಕೋರಿ. ಚಲಿ, ನೀ ತಗೊಂಡ್ ಬಂದೇನಿದು? ಎಸ್ ತೋತಿ ಒಂದ್ ವರ್ಷನಾಗ ಎಸ್ ಬೇಕು ನಿನಗೆ? ನೋಡ್ರಿ ಎಷ್ಟು ದಪ್ಪ ಅದ ನೋಡ್ರಿ ಫ್ರೆಂಡ್ಸ್ ಇದು. ಈಗ ಎಸ್ ತರ್ತಿ ಒಂದ್ ವರ್ಷನಾಗ? ಎಸ್ ಬೇಕು ನಿನಗೆ? 11. ನೋಡ್ರಿ, ಅವ್ನಿಗೆ ಒಂದ್ ವರ್ಷನಾಗ ಅವನಿಗೆ 11 ಬೇಕಂತ ನೋಡ್ರಿ ಅವ್ನಿಗೆ.
ಫ್ರೀ ಸಿಕ್ಕಿತ್ತು.
ಆ?
ಫ್ರೀ ಸಿಕ್ಕಿತ್ತು, ಯಾಕಂದ್ರೆ ನಾ ಕಷ್ಟಪಟ್ಟು ದುಡ್ದಿದ್ದ.
ಕಷ್ಟಪಟ್ಟು ದುಡ್ದಿದ್ನಿ.
हम पैसे को बचाने
नहीं, सीधा वसूल करते.
ಆಯ್ತಾಯ್ತು, ಬಟ್ಟಿ ಕಳೀರಿ, ಬಟ್ಟಿ ಕಳೀರಿ, ಪಟ್ಟನ್ ಬಟ್ಟಿ ಕಳೀರಮ್ಮ.
ನೋಡಿ ಫ್ರೆಂಡ್ಸ್, ಈಗ ನಾವು ರೆಡಿ ಆಗೀವಿ. ಇನ್ನು ಜರನೇ ಉಳಿದದ. ನಾವೀಗ ಕಟಿಂಗ್ ಮಾಡಿಸ್ಕೊಂಡು ಬಂದೀವಿ. ಈಗ ಮಮ್ಮಿ ಸ್ನಾನಕ್ಕೆ ಹೋಗಲ್ಲ, ಪಪ್ಪ ಕಟಿಂಗ್ ಮಾಡಿಸ್ಕೊಳಕ್ಕೆ ಹೋಗಲ್ಲ. ಈಗ ನಾ ರೆಡಿ ಆಗ್ಲತ್ತೀನಿ ನೋಡ್ರಿ. ಬಟ್ಟೆ ಹಾಕೊಂಡಿನಿ, ಈಗ ಮೆಕ್ಕಿ ಹಾಕೊಲತ್ತನ. ಹೀಟರ್ ಇಲ್ಲ ಅದ ನೋಡ್ರಿ, ಥಂಡಿ ಭಾಳ ಹತ್ಲತ್ತದ ನೋಡ್ರಿ ಫ್ರೆಂಡ್ಸ್. ಈಗ ಮಮ್ಮಿ ದೀಪ ಹಚ್ಚ, ಈಗ ಪೂಜೆ ಮಾಡ್ಲತ್ತಾಳ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಪೇರುಕಾಯಿ ಕಟ್ ಮಾಡ. ಪೇರುಕಾಯಿ ಇಲ್ಲ.
ಅವ್ರ ಪಪ್ಪ ದಿನ ಕಟ್ಟಿಂಗೇ ಮುಗಿಯಲ್ಲ ಆಗ್ಯದ ನೋಡ್ರಿ. ಇನ್ನ ಯಾವಾಗ ಬರ್ತಾನೋ ಏನೋ. ಸುಮ್ಮರಿಗೆ ಒಂದು ಸ್ವಲ್ಪ ಈಗ ಜಾಪಳಕ್ಕೆ ಹೊಡ್ಕೊಡ್ಲತ್ತೀನಿ. ಅಡ್ಗಿರೆ ಎಲ್ಲ ರೆಡಿನೇ ಆಗ್ಯದ. ಬಟ್ ಅವ್ರ ಅಪ್ಪಗೆ ಬಿಟ್ಟಿರ್ತೀನಿ ಹಂಗಿಲ್ಲ. ನಾರೇ ಏನು ಮಾಡಲಿ, ನಂದ್ರೆ ಏನು ತಪ್ಪದ ಹೇಳಿ ಫ್ರೆಂಡ್ಸ್. ಹಂಗಂತ ಕೆಲಸ ಏನು ಮಾಡ್ತೀನಿ, ಅಡುಗೆ ಸ್ವಲ್ಪ ಟೇಸ್ಟಿ ಟೇಸ್ಟಿ ಆದಂಥ ಜಾಪಳಕಾಯಿ ಕಟ್ ಮಾಡಿ ನೋಡಿ. ಬರ್ರಿ ನೀವು ಬಿ ತಿರ್ಗಾ ತಗೋರಿ. ಹೊರಗೆ ಹೋಗ್ತೀವೋ ಬಿಡ್ತೀವೋ ಗೊತ್ತಿಲ್ಲ ನೋಡ್ರಿ.
ಇಲ್ಲ, ಹೊರಗಡೆ ಹೋಗ್ತೇವೆ.
ಇನ್ನ ಯಾವಾಗ ಬರ್ಬೇಕು ನಿಮ್ಮ ಪಪ್ಪ? ಟೈಮ್ ಎಷ್ಟಾಗ್ಯದ?
ಕನ್ಫರ್ಮ್ ಅದ.
ಚಲೋ ದೀಡ ಆಗ್ಲಕತ್ತದ್ರಿ ಟೈಮ್. ನೋಡ್ರಿ, ಈಗ ನಮ್ದು ಊಟ ನಡೆದದ. ಚಪಾತಿ, ರೊಟ್ಟಿ, ಮತ್ತಂದ್ರ ಸೋಯಾಬೀನ್ ಪಲ್ಯ ರೀ, ಮತ್ತಂದ್ರ ನೋಡ್ರಿ ರೈಸ್, ಮತ್ತಂದ್ರ ಸಾರು. ಅನ್ನ ಮತ್ತು ಸಾರು ಬಿಸಿದ್ ಮಾಡ್ಕೊಂಡು ನೀವು ಎರಡು ರಾತ್ರಿ ದೇವ ನೋಡ್ರಿ. ಬರೀಗ ಊಟ ಮಾಡಮ್ರಿ. ಈ ಕಡೆ ಕೆಲಸ ನಡ್ಲಿಕತ್ತದ, ಇವ್ರಿಬ್ಬರದು ಈ ಕಡೆ ಜಗಳ ನಡ್ಲಿಕತ್ತದ. ಹೊಡಿತಿ ನೋಡು, ಜೋತಾಡ್ಬೇಡ, ಹೊಡಿತಿ ನೋಡು. ಇವ ಸಂತೋಷನ್ ಕೆಲಸನೇ ಮುಗಿಯಲ್ರಿ. ಮನ್ಯಾಗ ಇರಲಕ್ಕ, ಏನ್ಯಾಕ ಮಾಡಲಕ್ಕ, ಬರೀ ಕೆಲಸ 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 ಕೆಲಸ.
कॉल आ गया था मैनेजर का, फोन कॉल चल रहा था हमारा।
ಹೋಗ್ಬೇಕಂತ ಈಗ ರೆಡಿಯಾಗಿ ನಿಂತೀವಿ, ಹೋಗೋದೇ ಆಗಲ್ಲ ಆಗ್ಯದ.
सो वो क्या कहते हैं, उस कस्टमर से बात हुई थी सर मेरे, ठीक है, वो ओराइन।
ಎಲ್ಲಿಗೆ ಹೊಂಟೀರಿ?
ಸುಮ್ ತಿರುಗಾಡ್ಕೋತ ಹೊಂಟಿದ್ವಿ.
ಅವ್ರ ನೋಡು, ಅವ್ರ ನೋಡು, ಅವ್ನಿಗೆ ನೋಡಗ.
ಹಾಂ, ಸೈಕಲ್ ಆಡಕತ್ತಾನ.
ಅವನಿಗೆ ಫುಲ್ ಮಸ್ತ್ ಎಂಜಾಯ್ ನೋಡ. ಅವ್ರಿಬ್ರು ನೋಡಗ ಈಗ, ಅವ್ರಿಬ್ರು ಹಿಂದೆ ನೋಡ, ಅವ್ರು ನೋಡಗ, ಅವ್ರು ಹೆಂಗೆ ಹೊಂಟಾರ. ಅವ ಹೋದ ನೋಡವ ಚಿಕ್ಕಣ್ಣ. पंडित जी हरा री, नमस्ते पंडित जी। और वो पूछ रहे कि कुछ विशेष है क्या, आज आए हो मंदिर करके, ऐसा कुछ नहीं है?
कोई विशेष पर्व है क्या?
<laughs> नहीं, नहीं।
बहुत दिन के बाद साहब के दर्शन होते हैं ना, तो इसलिए पूछना जरूरी है।
<laughs> इनके दर्शन कम ही होते हैं।
इनके दर्शन कम होते हैं ना।
नहीं, वैसे हम सोचे आज थोड़ा मंदिर जाके मंदिर भी आना जरूरी है ना।
बहुत अच्छा किया, बहुत अच्छा किया। नहीं, नहीं, बहुत जरूरी है, बहुत जरूरी है फिर।
देखो, खुशी में हो या दुखी में हो, लेकिन मंदिर आना भी कभी कभी चाहिए, इसलिए मैंने सोचा हाँ।
अपना धर्म है। मंदिर आना अपना धर्म है। देखिए, सुख दुख तो जीवन के अपने कर्म के हैं।
हाँ।
भगवान का उससे कोई लेना देना नहीं है।
सोचा कि चलो आज मंदिर जाते
अच्छे कर्म करेंगे तो अच्छा फल पाएंगे।
नहीं, काफी दिन से सोच रहे थे आएंगे करके, साथ में आते थे, इन सबको लेके आते हो, अकेली मैं बहुत कम आती हूँ।
बहुत अच्छा किया, बहुत अच्छा किया।
तो इन सबको लेके आए, अभी दर्शन कर लेते।
बहुत धन्यवाद। भगवान आपको सुखी रखे, स्वस्थ रखे, इसी तरह हमेशा प्रेरणा दे मंदिर आने के लिए।
Thank you, thank you.
ಬರ್ರಿ, ಇದು ಇಲ್ಲಿ ಶಿವ ಮಂದಿರ ಅದ ನೋಡ್ರಿ, ಎಲ್ಲರೂ ದರ್ಶನ ಮಾಡಮಂತ. ಭಾಳ ದಿನದ ನಂತರ ನಾವು ಈ ಗುಡಿಗೆ ಬಂದಿದ್ವಿ. ನಾವು ಪಂಡಿದ್ವಿ ಎಲ್ಲತ್ತಾರೆ ಪಾಪ, ಭಾಳ ದಿನದ ನಂತರ ಬಂದಿರಂತ. ಎಲ್ಲರೂ ದರ್ಶನ ಮಾಡ್ರಿ. ಶಿವ ಪಾರ್ವತಿ ಗುಡಿ ಎಲ್ಲ ಮನೆ ಹತ್ರನೇ ಅದ. ಅದೇ ಕೃಷಿ, तू भी नमस्ते कर. ಕೃಷಿ ಹನ ನೋಡ್ರಿ, ಯಶ್ ಫ್ರೆಂಡ್. ಇಲ್ಲಿ ಇವರು ನಮಸ್ಕಾರ ಮಾಡತ್ತಾರ ನೋಡ್ರಿ. ಕೃಷಿ, तू भी नमस्ते कर ले इधर. या करो, सारे नमस्ते करो. बोलो, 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 बोलो. ಬರ್ರಿ. ರಾಧಾಕೃಷ್ಣ ಮುಂದೆ ಫ್ಲವರ್ ಇಟ್ಟಾರೆ, यहाँ देख इधर.
ಇದು ರಾಧಾಕೃಷ್ಣ ಇಲ್ಲ.
ಲಕ್ಷ್ಮೀನಾರಾಯಣ.
ಇಲ್ಲ, ಕೃಷ್ಣ.
ಲಕ್ಷ್ಮೀ
ಅಲ್ಲಿ ಪಾರ್ವತಿ ಅವ್ರು.
टीका ये आशीष, तुम भी लगा लो, तुम भी इधर लगा. ಇವ ಫುಲ್ ಊರಾಗ ಮಾಡ್ದಾಗ ಮಾಡ್ತಾನೆ ಇವ. तुम भी लगा लो, लगा लिया? ನೀನು ಹಚ್ಕೊಂಡು, ನಾನು ಹಚ್ಕೋತೀನಿ. ಅದೆಲ್ಲರೂ ತಗೋರಿ ಪ್ರಸಾದ್. ತಗೋರಿ ಎಲ್ಲರೂ ಪ್ರಸಾದ್. ಕೃಷಿ, ले ले प्रसाद. ಚಿಕ್ಕು, ನೀನು ತಗೋ. बेंगलुरु, कर्नाटಕ, कलबुर्गी करके आता है। हाँ। पंडित जी को पता है, वो इसलिए तो वो पूछे थे, हम वहाँ पे 3 साल हो गए इधर आते हुए, इधर ही रह रहे हैं, तो तब से हम लोग इधर मंदिर आते जाते रहते हैं। ನೋಡ್ರಿ, ಇಲ್ಲಿ ಎಲ್ಲರದು ದೇವ್ರಗೋದಿಗ ದರ್ಶನ ಐತ್ ನೋಡ್ರಿ. ಊರಾಗ್ನು ಜಾತ್ರೆ ಅದು ನಡ್ದದ, ಅದಕ್ಕೆ ನನಗೂ ಮನ್ಸು ಯಾಕೋ ಕೇಳಲಾಗಿತ್ತು ನೋಡ್ರಿ. ಸ್ವಲ್ಪ ಗುಡಿಗದು ಹೋವಾರ ಅಂತ ಕೇಸೇನ್ರ. ಈಗ ನಾವು ಗುಡಿಗೆ ಬಂದೀವಿ ನೋಡ್ರಿ. ಅಲ್ಲಿ ಶಿವ ಪಾರ್ವತಿಗೂ ಅಲ್ಲಿ ಭೀ ನಮಸ್ಕಾರ ಮಾಡ್ಕೊಂಡು, ಇಲ್ಲಿ ಭೀ ಎಲ್ಲ ದೇವ್ರಿಗೆ ನಮಸ್ಕಾರ ಮಾಡೀವಿ. ಅಲ್ಲಿಗ ಶನಿ ದೇವ್ರಿಗೆ ನಮಸ್ಕಾರ ಮಾಡಕ್ ಹೋಲತ್ತೀವ್ರಿ. ಬರ್ರಿ ಹೋಗಂಬ್ರಿ. ಓಹೋ, ಕೃಷಿ ಅವ್ರ ಆಯ್ನು ಹೊಳ ಇಲ್ಲಿಗ. आंटी जी नमस्ते, दादी नमस्ते, कैसे हो?
और जींदे रहो, ठीक हो, खुश हो?
कैसे हो?
ਬਸ ਵਧੀਆ, ਮੈਂ ਵੀ ਪਾਰਕ ਤੋਂ ਹੀ ਹੋ ਕੇ ਆਈ ਸੀ।
अच्छा।
ਮੈਂ ਕਿਹਾ ਮੰਦਰ ਹੋ ਕੇ ਤੇ ਫਿਰ ਮੈਂ ਕਿਸੇ ਨੂੰ ਸੂਟ ਸੀਣ ਦਿੱਤਾ ਸੀਣ ਵਾਸਤੇ।
अच्छा।
ਉਹ ਮੈਂ ਪਤਾ ਕਰਕੇ ਆਣਾ ਹੈ ਵੀ ਮੇਰੇ ਕੋਲ ਤੇਰਾ ਨਾਪ ਵੀ ਆ ਮੇਰਾ ਕਿ ਨਹੀਂ, ਨਾਪ ਲੈਣਾ ਮੇਰਾ।
अच्छा, हम सोचे चलो मंदिर होके आते हैं।
हाँ, बस अच्छी बात है कि और क्या, आया करो।
ಇಲ್ಲಿ ಈಗ ಇವರು ನಮಸ್ಕಾರ ಮಾಡತ್ತಾರ ನೋಡ್ರಿ.
ಇದು ನೋಡ್ರಿ ಎಷ್ಟು ಕ್ಯೂಟ್ ಅದ, ಕ್ಯೂಟಿ ಕ್ಯೂಟಿ. ಅದು ನೋಡ್ರಿ, ಅದು ನೋಡ್ರಿ, ಏನ್ ನೋಡಗ ನೋಡ್ರಿ. ನಾವೀಗ ದೇವ್ರ ದರ್ಶನ ಅದು ಮಾಡ್ಕೊಂಡು ಕೆಸಲ್ ನಮ್ಮ ಮನೆ ಬಾಜು ಒಂದು ಪಾರ್ಕ್ ಅದ ರೀ, ಅದಕ್ಕೆ ಹೊಂಟಿವಿ ನೋಡ್ರಿ. ಇವ್ರು ನೋಡ್ರಿ, ಇವ್ರು ಹಿಂದಿಂದ, ನಾ ಇಬ್ರು ಮುಂದೆ ಮುಂದೆ. ಇನ್ನೀಗ ಜಾಸ್ತಿನೇ ಚಳಿ ಹತ್ಲತ್ತದ ನೋಡ್ರಿ ಸಾಬಾಗ.
ಮಕ್ಕಳು ಚಳಿ ಅದ ಇದು.
ಚಳಿ ರೀ ಅದ ಬಿಡು. ಆ ಬರ್ರಿ. ಓ ಮನಿಗಳು ನೋಡ್ರಿ, ಮನಿ ಎಷ್ಟು ಚಂದ ಚಂದ ಅವ ನೋಡ್ರಿ. ಹಾಂ, ಇನ್ನ ಹೇಳ್ತಾರೆ ನಡ್ರಿ ನಡ್ರಿ ಅಂತ. ಇವ್ರು ಬರ್ತಾರ ಆಟ ಆಡಕ್ರಿ ಇಲ್ಲಿ, ಬಟ್ ನಾವೇ ಬರಂಗಿಲ್ರಿ ಇಲ್ಲಿ. ಪ್ಲೇ ಗ್ರೌಂಡ್ದಾಗ ಹೋಗಮ್ಮಿ ಬರ್ರಿ, ಪ್ಲೇ ಗ್ರೌಂಡ್ದಾಗ ಹೋಗಮ್. ನೋಡಿ ಎಷ್ಟೊಂದು ಲ್ಯಾಂಪ್ಗಳು. ಹೌದು, ಮಚ್ಚರ್ ಮಾತ್ರ ಭಾಳ ಅವ ನೋಡಿ ಇಲ್ಲಿಗ. ಹಾಂ, ಚಂದ ಅದ. ಹಾಂ, ಮಚ್ಚರ್ ಭಾಳ ಅವ. ಬಾ, ಅವರಿಬ್ರು ಎಲ್ಲ ಹೋದ್ರು? आ गए, आ गए, आ गए दोनों ये भी. आराम से. ಹಾಂ, ಆಡ್ರಿ ಆಡ್ರಿ ಆಡ್ರಿ, ಸಾವ್ಕಾಸ ಆಡ್ರಿ. ಕೃಷಿ ಎಲ್ಲಿ ಹೋದನು? ಆ ಕೃಷಿ ಏನು ಬರೀ ಸೈಕಲ್ ಆಡ್ತಾನೇನೋ? ಕರಿಯೋನಿಗೆ. ಶು ಮಚ್ಚರ್ ನೋಡ್ಸ್ರಿ ಇಲ್ಲಿ ನೋಡಿಗ, ಇಲ್ಲಿ ನೋಡಿಗ, ಇಲ್ಲಿ ನೋಡಿಗ, ಇಲ್ಲಿ ನೋಡ್ರಿ ಈಗ ಮಚ್ಚರ್ಗಳು ನೋಡಿ ಡೆಲ್ಲಿದಾಗ. ಓ आराम से, आराम से, तोड़ मत देना.
मम्मी, हम सोलर सिस्टम पे जाके झाड़ेंगे।
ठीक है, ठीक है, ठीक है.
मम्मी, फट गया।
ಬೇಡ ಬೇಡ, ಸಾವ್ಕಾಸ ಆಡ್ಬೇಕಪ್ಪ, ಹಂಗೆಲ್ಲ ಆಡಬಾರ್ದು.
ಯಪ್ಪ, ನಾಳೆ ಪೂರ ಕಂಬಗೆ ಮುಟ್ಟಿಲ್ಲ ಮಮ್ಮಿ.
ಹಾ.
ಸಾಕ್ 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 ಸಾಕ್, ನಂಗೆ ವಾಂತಿ ಬರ್ತದೆ.
ಅಲ್ಲಿ ನೋಡಿ, ಚಿಕ್ಕು ನೋಡಿ, ಸೈಕಲ್ ಎಷ್ಟೊಂದು ಆಡ್ಲತ್ತಾನ. ವಾವ್ ಚಿಕ್ಕು, ವೆರಿ ಗುಡ್, ಚಂದ ಆಡ್ಲತ್ತಿದ ಮಮ್ಮ.
ನಂಗೆ ಇಂಥ ಸೈಕಲ್ ಕೊಡ್ಸ್ ನೋಡಿ ಜರ ಸಣ್ಣದು.
ಈಗ ಬೇಡ, ಆಮೇಗ, ಓಕೆ?
ಆಮ್ಯಾಗ.
ಆಮೇಗ.
ಅಂದರೆ ದೊಡ್ಡ.
ಹಾ, ನೀ ಏನ ಸಣ್ಣ. ಹಾ, ಸರಿ ಸರಿ ಸರಿ, ದೊಡ್ಡವ ಆದ ಬಳಕೆ.
ನೋಡ್ರಿ, ಆಡೋದ್ನು ಆಯಿತು, ಎಲ್ಲ ವಿಡಿಯೋ ಗಿಡಿಯೋ ಮಾಡ್ತಿದ್ದೀವಿ ಇವರು, ಅದನ್ನು ಮುಗೀತು. ಈಗ ಹೊಲತ್ತೀವಿ ಮನೆಗೆ, ಚಳಿ ಬೀಳುತ್ತ ಸಿಕ್ಕಂಗ.
ಯೂಟ್ಯೂಬ್ದಾಗ ಮಸ್ತ್ ಮಸ್ತ್ ಶಾರ್ಟ್ ವಿಡಿಯೋಗಳು ಮಾಡಿ ನೋಡ್ರಿ ಫ್ರೆಂಡ್ಸ್, ಬಡ ಬಡ ಹೋಗಿಸೇನ್ರಿ. ಎಲ್ಲರೂ ನೋಡ್ರಿ, ನೀವು ನೋಡಲೇ ಶ್ರೀ ನಿಮ್ಮ ಅಕ್ಕ ತಂಗಿದವ್ರು ನೋಡಲ್ಲಪ್ಪ, ಬರೀ ನಮ್ಮ ಅಣ್ಣ ತಮ್ಮದವ್ರು ಅಷ್ಟೇ ನೋಡ್ತಾರೆ.
ನೋಡ್ತಾರೆ ನೋಡ್ತಾರೆ.
ಭಾರಿ ಚಂದ ಚಂದ ವಿಡಿಯೋಗಳು ಮಾಡಿ ನೋಡ್ರಿ. ಪಾರ್ಕ್ ಹೆಂಗದ ಹೇಳ್ರಿ. ಬರ್ರಿಗ ಮನಿಗೆ ಹೋಗ. ನನಗೆ ಏನಂತ ಎಲ್ಲರೂ ಗೊತ್ತಾ, ಭಾಳ ಓವರಾಗಿ ಮಾತಾಡ್ತೆ ಅಂತ. ನಾ ಮಾತಾಡೋದೇ ಹಿಂಗೆ ಅದ ರೀ, ಹೌದಲ್ರಿ?
ಹ್ಞೂ.
ಹೆಂಗೆ ಮಾತಾಡ್ತೀನಿ ರೀ ನಾ?
ಜಾಸ್ತಿ ಮಾತಾಡ್ತಾರೆ.
<laughs> ಬರ್ರಿ ಹೋಗ. ಎಲ್ಲರೂ ಮುಂದೆ ಮುಂದೆ, ನಾವು ಹಿಂದಿಂದ ಹೊಂಟಿವಿ ನೋಡ್ರಿ. ಅದ್ರಲ್ಲಿ ಇಲ್ಲಿ ಮನಿಗಳು ನನಗೆ ಭಾಳ ಇಷ್ಟ ನೋಡ್ರಿ ಅದೆಲ್ಲ. ನಡ್ರಿ ಹೋಗ. ಇಲ್ಲಿ ಕೃಷಿ ಮನಿ ಬಲ್ ಬಂದಾರ ನೋಡ್ರಿ ಇವರು. ಅದ್ ತಳಗ ಒಂದು ನಾಯಿ ಅದ ನೋಡ್ರಿ, ಅದು ಮರಿ ಹಾಕ್ಯದ ನೋಡ್ಕ ಬಂದಾರ ನೋಡ್ರಿ ಈಗ. ಇದು ಕಾಲಿದು ತಮ್ಮ, ಇದು ಕಾಲಿದು ಮಗ.
ಬರ್ರಿ ಬರ್ರಿ, ಚಲೋ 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 ಚಲೋ.
किसको भूख लग रही है?
ಏನೇ ನನ್ನ ಕಾಲು ಬಲ್ ಹೆಂಗೆ ಹೊಂಟದ ನೋಡ್ರಿ. ಚಲೋ ಯಶ್, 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 ಚಲೋ ಬೇಟಾ. ಆಶೀಶ್ ಚಲೋ ಚಲೋ ಚಲ್ತೆ. ನಾವು ನೋಡ್ರಿ ಇಲ್ಲಿ ಮಾರ್ಕೆಟ್ ಬಂದೀವಿ ನೋಡ್ರಿ. ಇವರೆಲ್ಲರೂ ಈಗ ಮೋಮೋಸ್ ತಿಂತೀನಿ ಅಂದ್ರೆ ಇವ್ರೆಲ್ಲರಿಗೂ ಕರ್ಕೊಂಡ್ ಬಂದೀನಿ. ಇಲ್ಲೇ ಯಾವಾಗ ಭೀ ನಾವು ತರಕಾರಿ ಭೀ ತೊಗೋತೀರಿ. ಇಲ್ಲಿ ಮೋಮೋಸ್ ಅದ ನೋಡ್ರಿ ಈಗ. ಭಯ್ಯ, ये सोयाबीन वाले, ಇಲ್ಲಿ ಫಿಂಗರ್ ಆಯಿಲ್ ಸೋಯಾಬೀನ್ ಅವ ಮತ್ತು ಇಲ್ಲಿ ಮೋಮೋಸ್ನು ಅವ. ಈಗ ತೊಗೊಂಡ್ ತಿನ್ನಮ್ರಿ. ಈಗ ನಾನೇ ತಿನ್ನಲ್ಲ, ಅವ್ರಿಗೆ ತಿನ್ನಿಸ್ತೀನಿ. ಇಲ್ಲಿಗೆ ಮೋಮೋಸ್ ಮಾಡತ್ತಾರ ನೋಡಿ. ಇಲ್ಲಿ ಚಟ್ನಿ ನೋಡ್ರಿ. भैया, आपकी चटनी और आपकी ये जो मेयोनीज आप लेके आते हैं ना, ये बड़ी टेस्टी लगती है। बाकी यहाँ का इतना मुझे अच्छा नहीं लगता है। ले लो, ले लो, ले लो। कृषि भैया को दो। खाओ। ಮೂರು ಮಂದಿ ಅಣ್ಣದವ್ರಿಗೆ ಈಗ ಮೋಮೋಸ್ ಕೊಡ್ಸಿ ನೋಡ್ರಿ. कैसा है मोमो? अच्छा है? ನೋಡ್ರಿ, ಮೋಮೋಸ್ ಪಾರ್ಟಿ ನಡೆದ. कैसा है मोमोस? कैसा है? अच्छा है? खाओ। ಅವ್ರು ಮಸ್ತ್ ತಿಲ್ಲತ್ತಾರ ಇವರು ಸಾಬ್ರು.
ಗಾಯ್ಸ್ ನೋಡ್ರಿ, ದಿಲ್ಲಿ ಮೊಮೋಸ್ ಅಂದ್ರ ಮಸ್ತ್ ಇರ್ತದ. ನೀವು ಬಿ ಒಂದ್ಸತಿ ಬರ್ರಿ ಮತ್ತೆ ತಿನ್ರಿ.
ಅವ್ರು ಮೋಮೋಸ್ ತಿಲ್ಲಕ್ ಬರ್ಬೇಕೇನ್ ಡೆಲ್ಲಿಗೆ ಅವ್ರ ಪಾಪ? ಆಯ್ತು ಆಯ್ತು, ನೀ ತಿನ್ನು, ನೀ ತಿನ್ನು, ನೀ ತಿನ್ನು.
ರೊಕ್ಕ ನೀವೇ ಕೊಡ್ತೀರಪ್ಪ, ರೊಕ್ಕ ಕೊಡ್ರಿ, ಟಿಕೆಟ್ ಮಾಡಿಸ್ತೀನಿ, ಬರ್ರಿ.
ಇವ್ ಬಾ ಬದ್ಮಾಶ್ ಅದಾರಿ ಇವ. ಇವ್ರು ನೋಡಿ, ಇವ್ರು ಇಬ್ರೇಡ್ ಸೈಲೆಂಟ್ ಆಗಿ ತಿಲ್ಲತ್ತಾರ. ಇವನ್ ನೋಡ್ರಿ ಒಂದು. ನೋಡ್ರಿ, ಈಗ ದುಕಾನ್ ಬಂದೀವಿ ಇಲ್ಲಿ. ಇಲ್ಲಿ ಬೆಳಗ್ಗೆ ಬಂದಿದ್ದೆಲ್ಲ, ಈಗ ನಿನ್ನೆ ಬೆಳಗ್ಗೆ ಬಂದಿದ್ದು ಭಯ ಏನಂತ, ಹಾಯ್ ಗುಡ್ ಮಾರ್ನಿಂಗ್ ಗಾಯ್ಸ್ ಅಂತ. ಶ್ರೀ ಇಲ್ಲಿ ಭಯ್ಯ, ಇವ್ರ ಮಗ. दूसरे वाले भैया नहीं अंकल? ಓ ಕೈಂಗೆ. ಅಚ್ಚಾ, ನಿನ್ ಬೆಳಗ್ಗೆ ಬಂದಿನ ಹಾಯ್ ಗಾಯ್ಸ್ ಅಂತ ನಿನ್ ವಿಡಿಯೋದಾಗ. ಇವು ಕೇಕ್ ಭಾರಿ ಟೇಸ್ಟಿ ಹತ್ಲತ್ತಾವ ನೋಡ್ರಿ ಇವತ್ತ ನಾಳೆ.
ಆಯ್ತು.
ಹಾ ಆಯ್ತು, ಕೊಡು, ಹಾಕು. ತಗೋಬೇಕತ್ ನೋಡ್ರಿ ಇವ್ರಿಗೆ ಐದು. ವಾ, ಮೀಟಿಂಗ್ ನಡ್ದದ್ರಿ. ಏನಂದ್ರಿ ಸಂತೋಷ್ ಅವ್ರ? ಏನಂದ್ರಿ? ಚಿಕ್ಕು, ನೀ ಅಚ್ಚಕ್ ಬಾ. ಚಿಕ್ಕು, ಅಚ್ಚಕ್ ಬಾ, ಅಚ್ಚಕ್ ಬಾ ಅಮ್ಮ. ಏನಂದಿ ಇವನಿಗೆ? ನೀ ಏನ್ ಕಲ್ಸ್ಲತ್ತಿದಿ?
ಅವ್ನಿಗೆ ಹೇಳ್ತೀನಿ.
ಹಾ.
ನಾಟಕ ಮಾಡಕ್ಕಿದ್ರ ಬಾ ಹೊಡ್ತೀನಿ ಸರ್.
ಹಾ. ಹಂಗಲತ್ತಿದಿಲ್ಲ ನೀ, ಬೇರೆ ಏನೋ ಕಲಿಸ್ದಿ ಅವನಿಗೆ. ಅಕ್ಕಿಗೆ ಅಂಜು, ಯಾಕಂದ್ರೆ ವಾರ ಪೂರ್ತಿ ನೀ ಅಕ್ಕಿ ಜೊತೆನೇ ಇರ್ತಿ. ನಾ ಇರೋದೇ ಶನಿವಾರ ಸಂಡೇ ಎರಡೇ ದಿನ ಮನ್ಯಾಗ ಇರ್ತೀನಿ. ಈಗ ನೋಡಿ ನೋಡಿ ಮಾತಾಡು, ಹಂಗ ಹಿಂಗ ಫುಲ್ ಅವನಿಗೆ ತಾಕೀಸ್ ಮಾಡ್ಲಕತ್ತಾರ ಅವನಿಗೆ. ಹಾ, ಹೌದಿಲ್ಲ? ಹೆಂಗದರಿ ನಮ್ಮ ಹವಾ? ಕರ್ನಾಟಕ ಹೆಣ್ಮಕ್ಳ ಹವಾನೇ ಹಿಂಗ ಇರ್ಬೇಕ್ರಿ.
ಅವನಿಗೆ ಏನೋ ಚಯ್ಯ ನೋಡು ಹೇಳೋದು.
ಏನೋ ಚಯ್ಯ ಮುಂಜೆ ಹಿಡಿದು ಮನಾರ 5 ರೂಪಾಯಿ ತಿಂದ ನಿಂದ್ರ ಜೈ, ನೀವು ಮಾತಾಡ್ತೀನಿ.
ನೋಡ್ರಿ, ಅಡುಗೆ ಪ್ರಿಪ್ರೇಷನ್ ನಡೆದ.
ಏನ್ ಅಡಿಗೆ ಪ್ರಿಪ್ರೇಷನ್ ನಡೆದ? ಅದೇ ಅನ್ನ ಸಾರು ಅದ.
ಹಾಂ, ಸಾಕು. ಅಟ್ಟೆ ರೊಟ್ಟಿ ಗಿಟ್ಟಿ ಎಲ್ಲಿ ಮಾಡ್ಬೇಕು? ನಿದ್ದೆ ಹೊಂಟ ನಮ್ಗೆ, ಊಟ ಮಾಡಿ ಮಕ್ಕು.
ಹೌದು, ಟೈಮ್ ಎಷ್ಟಾಗ್ಯದ? ಇನ್ನ ಈಗ 8 ಆಗ್ಲಕತ್ತದ್ರಿ. ಏನಂತಾರೆ, ನಾ ಅಂದ್ರೆ ಟಪ್ಪು ಮೆಣಸಿನ್ಕಾಯಿ ಪಲ್ಯ ಮತ್ತಂದ್ರೆ ಚಪಾತಿ ಲಟಾಸ್ತೀನಿ ಅಂತ ನಾ ಅಂತೀನಿ. ಇಲ್ಲಂತ್ರಿ, ಅವನಿಗೆ ಆಮ್ಲೆಟ್ ಅನ್ನ ಸಾರು ಉಣದ ಖಾಯಿಷ್ ಆಗ್ಯದಂತ. ಬಾಣ್ತಿ ಆಗ್ಯಾದ ನೋಡ್ರಿ, ಬಾಣ್ತಿ.
ಶಿಸ್ತು ಉಣ್ಕೆ ಮಕ್ಕೊಂಬೇಡ ಆಯ್ತು.
ಏನ್ ಶಿಸ್ತು ಉಂಡ್ಕೆ ಮಕ್ಕೊಂಬಿಡಮ್? ನಿಂಗೆ ಏನ್ ಗೊತ್ತದ, ನಂಗೆ ಮುಂಜಾನೆ ಆದ್ಬೇಕು ಎಷ್ಟು ಪ್ರಾಬ್ಲಮ್ ಆಗ್ತದ ಅಂತ ಕೇಸಿನ. ಅದಕ್ಕೆ ನಾ ರಾತ್ರಿನೇ ಸ್ವಲ್ಪ ಎಕ್ಸ್ಟ್ರಾ ಪಲ್ಯ ಮಾಡ್ಕೋತೀನಿ ಯಾವಾಗ ಬಿ.
ಇಲ್ಲಿ ನೋಡ್ರಿ, ಇಬ್ರು ಸಾಬರೀಗ ಓದ್ಕೋತ ಕುಂತಾರ. ಚಿಕ್ಕು ಅಂದ್ರ ಮಿಕ್ಕು ಓದ್ಸಲತ್ತಾನ, ಯಾಕಂದ್ರೆ ಮಿಕ್ಕು ನಡ್ದ ಪೇಪರ್ ಹಂಗಂತ ಕೇಸಿರ. ಈಗ ಇಬ್ರು ಚಂದ ನೀಟಾಗಿ ಓದ್ರಿ ಕೂತ್ಕೇಸಿ, ಬಿಲ್ಕುಲ್ ಚಾವ್ ಮಾಡಬೇಡ ಹೇಳ್ತೀನಿ. ನಾ ಏನ್ ಮಾಡಕತ್ತೀನಿ ಗೊತ್ತದ ರೀ? ಒಂದಿಷ್ಟು ಇಲ್ಲ ರಾಷನ್ಗಳು ಸಾಮಾನು ಅವ ಅಲ್ರಿ, ಅವಕ್ಕೆ ಏನ್ ಮಾಡತ್ತೀನಿ ಗೊತ್ತದ ರೀ? ಇದು ಬಾಕ್ಸ್ ಖಾಲಿ ಅದ ರೀ. ಈ ಬಾಕ್ಸ್ ಅದಲ್ರಿ, ಇದ್ರೊಳಗೆ ಎಲ್ಲ ಹಾಕೇಸಿನ ಇಡ್ಬೇಕು, ಒತ್ತಟ್ಟು ಮಾಡ್ಬೇಕಂತಲತ್ತೀನಿ. ಮತ್ತೆ ಇಲ್ಲಿ ಒಂದು ಡಿಕ್ಕಿ ಬಟ್ಟಿ ವಾರಿ ಒಗ್ದಿ, ಅವು ಎಲ್ಲ ಮಡ್ಚಿನೂ ಇಟ್ಬಿಡ್ತೀನಿ. ಸಂತೋಷ ಏನ್ ಮಾಡತ್ತಾರ ಅಂದಿಲ್ಲಿ ಆಮ್ಲೆಟ್ ಹಾಕ್ಲತ್ತಾರ. ಸರ್ ಟರ್ನರಿ ತತ್ತಾರಿ, ಜರ ಟರ್ನರಿ ಸಂತೋಷ ರೀ. ಕಾಣಿಸಲ್ಲಾಗ್ಯದು. ಈಗ ಕಾಣಿಸ್ಲತ್ತದ. ಶ್ರೀ, ಆಮ್ಲೆಟ್ದಾಗ ಏನೇನ್ ಹಾಕ್ಲತ್ತಿ?
ಹೋಳ್ಗಿ.
ನೋಡ್, ಚಂದ ಹೇಳು, ಏನೇನ್ ಹಾಕ್ಲತ್ತಿದ್ವಿ?
ಏನಾಗ್ತದೆ, ಉಳ್ಳಾಗಡ್ಡಿ, ಟಮಾಟ, ಮಸಾಲೆ, ಜರ ಗಾರ್ಲಿಕ್ ಪೇಸ್ಟ್.
ಹಾ, ಈಗೆಲ್ಲ ಹಾಕಿ ಸೇವೆ ಈಗ ಮಸ್ತ್ ಅನ್ನತ್ತೆ. ಈಗ ಆಮ್ಲೆಟ್ ಮಾಡ್ತಾನೆ. ಈಗ ಆಮ್ಲೆಟ್ ಮಾಡ್ಲಿ, ನಾ ಏನ್ ಮಾಡ್ತೀನಿ ಅಂದ್ರೆ ಇವೆಲ್ಲ ಸಾಮಾನುಗಳೆಲ್ಲ ಬಡ ಬಡ ಇಟ್ಕೊಲತ್ತೀನಿ. ಹಂಗೆ ನಾ ಏನ್ ಮಾಡತ್ತೀನಿ ಅಂದ್ರೆ ಮಷಿನ್ದಾಗ ಈಗ ಬಟ್ಟಿನೂ ಹಾಕಿ ನೋಡ್ರಿ. ಈಗ ಬಡ ಬಡ ಈಗ ಬಟ್ಟಿನೂ ಆಲಿ ಬಟ್ಟಿ ಒಕ್ಕೋತಿರಲ್ಲ ಅಲ್ಕತನ ಏನ್ ಮಾಡ್ತೀನಿ, ಅಲ್ಕತನ ಅನ್ಕಾತನ ನಾ ಏನ್ ಮಾಡ್ತೀನಿ ಅಂದ್ರೆ ಬಡ ಬಡ ಇವೆಲ್ಲ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ ರೀ ಸಾಮಾನುಗಳು. ಹಿಂಗೆ ಸಾಮಾನುಗಳು ಇರ್ತಾವ್ರಿ, ಅಂದ್ರೆ ಬಿ ನೆನಪು ಹಾರ್ಕೆಸೆ ಬೇರೆ ಬೇರೆ ತರ್ತೀನಿ. ಮೊನ್ನೆ ಅಲ್ಲಿ ಇನ್ನ ಅಲ್ಲಿ ಶಾಂಪೂ ಅದ, ಸಾಬೂನ್ ಅದ. ಏನು ಏನಾಯ್ತು? ಏನ್ ಮಾಡ್ದು? ಏನೇನ್ ಮಾಡ್ತಾನೇನೋ ನೋಡ್ರಾಗ. ಅಂಬಿಕಾ ಅಂಬಿಕಾ ಮಾಡ್ಕೋತಿರ್ತಾನಾಗ. ಆ ಪೈಪ್ ಉರಿತ್ರಿ ಮತ್ತ ನಳದ್ ಕಿಚನ್ದು. ನಾ ಏನ್ ಮಾಡ್ಲದ್ರ ಕಾಲಕ್ಕೆ ಸಾಕು ಸಾಕಾಗ್ಯದ ನೋಡ್ರಿ ನಮಗ. ನೋಡಮ್, ನಾಳೆಗೆ ಮತ್ತು ಕರಿಬೇಕೇ ಆಗ್ತದ್ರಿ, ಆಪ್ಷನ್ ಇಲ್ಲ. ಈಗ ಅನ್ಕತನ ಏನು ಮಾಡ್ತೀನಿ, ಈಗ ಬಡ ಬಡ ಎಲ್ಲ ತೆಗಿತೀನಿ. ಇದ್ರಾಗೆಲ್ಲ ಸಣ್ಣ ಪುಟ್ಟ ಬ್ಯಾಳಿಗಳೆಲ್ಲ ಅವ ರೀ. ಇದ್ರಾಗ ಅಂದ್ರೆ ಜೋಳದ ಹಿಟ್ಟು ಅದ ರೀ, ಇದ್ರಾಗ ಅಂದ್ರೆ ಅಕ್ಕಿ ಅವ ರೀ, ಅದ್ರಾಗ ಅಂದ್ರೆ ಜೋಳ ಅವ ರೀ, ಅದ್ರಾಗ ಅಂದ್ರೆ ಅಳ್ಳ ಅವ ರೀ, ಅದ್ರಾಗೆಲ್ಲ ಮಾಲ್ ಮಟೀರಿಯಲ್ ಅವ. ಎಲ್ಲಾರ್ದಾಗ ಸಮಾನವಾಗಿ ಎಲ್ಲಿ ಇಡ್ಲಿ ಅನ್ನೋದೇ ಗೊತ್ತಾಗಲ್ಲ ಆಗ್ಯದ ನೋಡ್ರಿ ನನಗೆ. ಈಗ ಬಡ ಬಡ ಮಾಡ್ಕೋತೀನಿ ರೀ, ಹೌದಿಲ್ಲ?
ನೋಡಿ ಫ್ರೆಂಡ್ಸ್, ಇಲ್ಲಿ ಮಮ್ಮಿ ಬಟ್ಟೆ ಮಡ್ಸ್ಲತ್ತಾಳ, ಇಲ್ಲಿ ಪಪ್ಪ ಆಮ್ಲೆಟ್ ಹಾಕ್ಲತ್ತಾರ ನೋಡ್ರಿ.
ಇಬ್ರು ಕಲ್ತ್ ಕೇಸಿಂದ ಮಾಡ್ಕೊಲತ್ತೀವಿ ನೋಡ್ರಿ. ಇವತ್ತ ಜಲ್ದಿ ಊಟ ಮಾಡಿ ಜಲ್ದಿ ಮಕ್ಕೋಬೇಕಂತ್ರಿ 10ರ ತನ. ಸಂತೋಷ್ ಅವ್ರು ಆರ್ಡರ್ ಮಾಡ್ಯಾರ್ರಿ. ಅವ್ರ ಆರ್ಡರ್ಗೆ ಈಗ ಪಾಲನೆ ಮಾಡಮ್ರಿ ನಾವೆಲ್ಲರೂ. ಓಕೆ ಚಿಕ್ಕು ಮಿಕ್ಕು? ಇವ್ರದ್ದು ಮೂರು ಮಂದಿದ್ ಏನೋ ಮೀಟಿಂಗ್ ನಡ್ದದ ನೋಡ್ರಿ. ಅವ್ರಿಗೆ ಏನ್ ಕೇಳಿದಿ ಶ್ರೀನಿ?
ಅವರಿಗೆ ಟಮಾಟ ಉಳ್ಳಾಗಡ್ಡಿ ಬೇಡ, ಮೆಣಸಿನ್ಕಾಯಿ ಹಾಕ್ಬೇಡ.
ಮಿಕ್ಕು, ನಿಂಗೆ ಯಾವ ಟೈಪ್ ಆಮ್ಲೆಟ್ ಬೇಕು?
ನಾರ್ಮಲ್.
ನಾರ್ಮಲ್ ನಿನಗ?
किसका बना रहे वाला?
ತೇರಾ.
मेरा.
ಛೆ, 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 ಛೆ. ನನಗರೆ ಕಾಣಿಸಲೇ ಆಗ್ಯದ. ಏ, ನನ್ ಕಾಣಿಸಲೇ ಆಗ್ಯದ್ರಲ್ಲೇ.
चाहिए ना?
नहीं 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 नहीं.
ದನ ಕಾಯರೇ, ನನ್ ಕಾಣಿಸಲೇ ಆಗ್ಯದ. ಏನ್ ಡಿಮಾಂಡ್ಲೆ ನಡ್ದದ ಅಂತೀನ್ರಿ ಇವ್ರು.
नॉर्मल सब कुछ डालो, ये सारे मसाले डालो, ये मिर्ची थोड़ा कम डालना बस.
ಹೇಳಿ ಹೇಳಿ ಮಾಡಿಸ್ಲತ್ತಾರ. ಛೆ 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 ಛೆ.
बस मिर्ची थोड़ा कम डालना, हाँ.
ಆಯ್ತು, ನಾನು ಇನ್ನೂ ಒಂದು ಸ್ವಲ್ಪ ಹೋದ ನೋಡಿ, ಬಡ ಬಡ ಐತ್ ಮಡ್ಚಿ ಬಿಡ್ತೀನಿ. ಅರ್ಧ ಮಡ್ಚಿಟ್ಟು ಬಿಟ್ಟಿನ್ರಿ ಈಗ ಇಲ್ಲಿ. ಏನ್ ನಡ್ದದ ಅಂತೀನಿ? ಆ? ಈ ಶೇಂಗಾ ಯಾವಾಗ ಉರಿಲಿ ಎಲ್ಲತ್ತೀನಿ. ಇವ್ರದ್ದು ಏನ್ ಡಿಸ್ಕಷನ್ ನಡ್ದದ? ಈಗ ಆಮ್ಲೆಟ್ ರೆಡಿ ಅದು ಇಲ್ಲಿನ? ನಾನು ಬಟ್ಟೆ ಮಡ್ಚೋದ್ ಐತ್ ನೋಡು. ನನಗೆ ಏನಂದ ಗೊತ್ತದ ರೀ, ನಾನು ಆಮ್ಲೆಟ್ ಆಗತ್ತನ ಎಲ್ಲ ಬಡ ಬಡ ಬಟ್ಟೆ ಮಡ್ಸ್ಕೊ, ಇಲ್ಲಂದ್ರೆ ನಾ ಬಿಟ್ಟು ಊಟ ಮಾಡ್ತೀನಿ ನೋಡತ್ತಂದ್ರ. ನಾ ಅಂದೆ ಯಾಕಲ್ ತಗೋ ಮಾಡಿ ಅಂತಂದೆ. ಮಧ್ಯಾಹ್ನ ಇಲ್ಲಿ ಇಲ್ಲಿ ಜೊತೆ ಊಟ ಮಾಡಮ್, ಜಲ್ದಿ ಮಡ್ಚ್ಕೋತ.
ಈಗ ಮಸ್ತನತ್ತ ಈಗ ಊಟ ರೆಡಿ ಆಗ್ಯದ. ಸಂತೋಷ್ ನೋಡ್ರಿ ಒಂದು ಐದಾರು ಆಮ್ಲೆಟ್ ಹಾಕ್ಯಾನ, ಮಸ್ತ್ ಉಪ್ಪಿನಕಾಯಿ, ಬಿಸಿ ರೈಸ್, ಮತ್ತಂದ್ರ ನೋಡ್ರಿ ಸಾರ್ ಅದ. ಇಲ್ಲಿ ಇವ ಓದ್ಕೋತ ಕೂತಾನ, ಅವ ಬಾತ್ರೂಮ್ಗೆ ಹೋಗ್ಯಾನ. ಮತ್ತು ಮ್ಯಾಗಿ ನಿಂತು ನೋಡ್ರಿ ಇವ ಒಂದು ಈಗ ತುನ್ಕೋತ ಕುಂತಾನ ಆಲ್ರೆಡಿ. ಇದೇನು ಇದು ಮಾತ? ಟೇಸ್ಟ್ ಟೇಸ್ಟ್ ಅನ್ಕೋತ ಅನ್ಕೋತ ಒಂದು ಜಡ್ದನ್ರಿ. ಇಲ್ಲೊಂದು ಐದು ಆಮ್ಲೆಟ್ ಅವ ನೋಡ್ರಿ. ಈಗ ಬರ್ರಿ, ಈಗ ಊಟ ಮಾಡಾಮ್ರಿ. ಬರ್ರಿ, ಈಗ ಊಟ ಮಾಡಾಮಿ. ಮಸ್ತನತ್ತ ಬಿಸಿ ಬಿಸಿ ಅನ್ನ, ಸಾರ, ಆಮ್ಲೆಟ್.
ಬರ್ರಿ, ಊಟ ಮಾಡಮ್ಮಿ.
ಹೆಂಗಾಗ್ಯದ ಊಟ?
ಮಾಡು ಬರ್ರಿ.
ಚಿಕ್ಕು ಮಿಕ್ಕು, ಹೆಂಗಾಗ್ಯದ ಆಮ್ಲೆಟ್?
ಮಸ್ತ್ ಆಗದ.
ಮಸ್ತ ಟೇಸ್ಟಿ. ಮಾಡಿ ಮಾಡಿ ಊಟ ಮಾಡಿ. ಇವರು ಕಟ್ಟಿ ರೊಟ್ಟಿ ಉಣಲ್ಲ ನೋಡ್ರಿ. ಈಗ ನಾನೇ ಉಣ್ಲತ್ತೀನಿ ನೋಡ್ರಿ, ಒಂದೊಂದು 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 ಮಾಡ್ಕೊಂಡು ಕೇಸೇನ. ಬಕ್ಕುಳಿದ್ರೆ ಎಲ್ಲರೂ ಕಲ್ತು ಮಜಾ ಬರ್ತದ, ಹೌದಿಲ್ರಿ?
ನೀನು ಬೇಡ, ಚಪಾತಿ ಉಣ್ಣು.
ನೀನು ಉಣ್ಬೇಡ, ಚಪಾತಿ ಉಣ್ಣು ಅಂತ ನೋಡ್ರಿ. ನನಗೆ ಮಾಡಿ ನನ್ ಬೇಕು ತಿನ್ಬೇಕಲ್ಲ, ಹಾ ಮಾಡ್ಬೇಕೇನು. ಊರಿಲೆ ಎತ್ಕೊಂಬಂದಿದ್ದು ಹಿಟ್ಟು ಅದ ರೀ ಅದು, ಕಷ್ಟಪಟ್ಟು ಮಾಡೋದಂತ ರೊಟ್ಟಿ ಅದ ರೀ ಅದು. ಹಂಗೆ ಹಂಗೆ ಇಡ್ಲಕ್ಕೆ ಬರ್ತದ, ಇರಲ್ಲ, ಹೌದಿಲ್ಲ? ತೊಬ್ಬರ್ರಿ, ಈಗ ಊಟ ಮಾಡ ಮಸ್ತನತ್ತ ಎಲ್ಲರೂ ಕಲ್ತ್ಗೆಸಿನ. ಚಳಿ ಭಾಳ ಅದ, ಹೀಟರ್ ಹಚ್ಕೊಂಡು ಕೂತೀವಿ ನಾವು. ಪಿಕ್ಚರ್ ನೋಡಿದ್ವಿ. ಯಾವ ಪಿಕ್ಚರ್ ರೀ?
ಅಮರನ್. ಅಮರನ್.
ಅಮರನ್. ನಮ್ಮದು ನೋಡ್ರಿ ಊಟದು ಎಲ್ಲ ಇತ್ತು. ನಮ್ಮ ಅತ್ತಿ ಫೋನ್ ಹಚ್ಚಿದ್ರು, ನಮ್ಮ ನಾದಿನಿದು ಫೋನ್ ಹಚ್ಚಿದ್ರು. ಎಲ್ಲರೂ ಕಲ್ತ್ಕೆಸಿಂದ್ರ ಮಾತಾಡಕತ್ತೀವಿ ರೀ. ಯಾವಾಗ ಒಂದು ತಾಸು ಆಗ್ಬಿಟ್ಟದ ನನಗೆ ಗೊತ್ತೇ ಇಲ್ಲ. ಅಂದ್ರೆ ಒಂದು ತಾಸು ಅಂದ್ರೆ ಒಂದು 40 ನಿಮಿಷ ಹಂಗಾಗಿದ್ದು. ನಾವು ಮಾತಾಡ್ಕೋತ ಕುಂತೀವಿ. ಇವ್ರು ಮೂರು ಜನ ಮನ್ಕೊಂಬಿಟ್ಟಾರ ಈಗ. ಇವ ಸಂತೋಷ, ಇವ ಮಿಕ್ಕು, ಈಗ ಅಂಕಲ್ ಚಿಕ್ಕು ಹೆಂಗೆ ಮಕ್ಕೊಂಬಿಟ್ಟಾರ ನೋಡ್ರಿ. ನಾ ಮಾತಾಡ್ಕೋತ ಕುಂತೀನಿ ರೀ. ಆ ಕಡೆ ಮಾರಿ ಮಾಡಿ ಹಿಟ್ರ್ ಹಚ್ಕೊಂಡು ಕೇಸಿನ ಮಸ್ತ್ ಅನ್ನತ್ತ. ಎಲ್ಲಿ ಹಿಟ್ರ್ ಅದ ಅಲ್ರಿ, ಆ ಕಡೆ ಮಾರಿ ಮಾಡ್ಕೊಂಡು ಏನು ಮಾಡೀನಿ ರೀ, ಸುಮ್ಮ ಫೋನ್ ನೋಡ್ಕೋತ ಏನು ಮಾಡೀನಿ, ಫೋಟೋಸ್ಗಳು ಡಿಲೀಟ್ ಮಾಡ್ಕೋತ ಮಾತಾಡ್ಕೋತ ಕುಂತೀನಿ. ಮೂರು ಜನ ಮಕ್ಕೊಂಡೇ ಬಿಟ್ಟ. ಲಗು ಮಕ್ಕೊಲಕ್ ಏನೋ ಇದು ಮಾಡಪ್ಲಿಲ್ಲ. ಈಗ ಸಲೋರಿಗೆ ಮಿಕ್ಕುಗೆ ಎತ್ಕೆಸಿನ ಮ್ಯಾಗ ಹಾಕ್ಬಿಟ್ಟು ಚಂದ ಮಂಗಸ್ಬೇಕು ಅವನಿಗೆ. ನಾಳೆಗೆ ಒಂದು ಸುಟ್ಟಿದ, ಚಿಕ್ಕು ಸ್ಕೂಲಿಗೆ ಹೋಗ್ತಾನೆ, ಸಂತೋಷ್ ಆಫೀಸ್ಗೆ ಹೋಗ್ತಾನ. ಮತ್ತು ನೋಡ್ರಿ, ಒಂದು ಮಾತಾಡ್ತೀನಿ ರೀ. ಏನಂದ್ರೆ ನೋಡ್ರಿ, ಅದ್ರ ಬಗ್ಗೆ ನಾನು ನಿಮ್ಗೆ ನಾಳೆ ಡಿಸ್ಕಷನ್ ಮಾಡ್ತೀನಿ ರೀ. ಏನು ಗೊತ್ತದ ರೀ, ಇವತ್ತ ನಾಳೆ ನೋಡ್ರಿ ಭಾಳಷ್ಟು ಜನಕ್ಕೆ ತಪ್ಪ ಕಲ್ಪನೆಗಳು ಅವಲ್ರ ಭಾಳ ಆಗ್ಬಿಟ್ಟವ. ಸೊ ಅದರಿಗೋಸ್ಕರ ಸ್ವಲ್ಪ ಕ್ಲಿಯರ್ ಮಾಡಮೇನಂತಲ್ಲತ್ತೀನಿ ರೀ. ಬ್ಯಾಡ್ರಿ, ಬಕ್ಕೊಳ್ ಲೇಟ್ ಆಗಿಬಿಟ್ಟದ, ಸುಮ್ಮ ಮಕ್ಕೊಂಬಿಡಮ್ರಿ. ಇದ್ರ ಬಗ್ಗೆ ಮತ್ತು ನಾ ಮಾತಾಡೋದು ನಂದೇ ತಲೆ ಬ್ಯಾನಿ ಎದ್ದು ಬಿಡ್ತದ. ನಮಗೆ ನೋಡ್ರಿ, ಯಾರು ನಮ್ಮೋರು ಅಂತಾರೆ ನೋಡ್ರಿ, ಅವರೇ ನಮ್ಮೋರು. ಕೆಲವೊಂದು ಜನ ನಮ್ಮೋರು ಇರ್ತಾರೆ, ನಮ್ಮೋರು ಇದ್ರೂ ನಮ್ಮೋರು ಇರಂಗಿಲ್ಲ. ಪಜಲ್ ಅನ್ಸ್ಲತ್ತದಲ್ಲ ನಿಮ್ಮೆಲ್ಲರಿಗೆ, ಯಾಕೆ ಕನ್ಫ್ಯೂಸ್ ಮಾಡ್ಲತ್ತ ಅಂಬಿಕಾ ತಲೆ ಅಂತ ನಿಮ್ಗೆ ಅನ್ಸ್ಲತ್ತಿರ್ಬೇಕು. ಬಟ್ ಹಿಂಗೆ ಅದ ರೀ, ಇದು ರಿಯಾಲಿಟಿ ಅದ, ಇದು ಲೈಫ್ ಅದ ಅಂತಾರಲ್ರಿ, ಹಂಗದ ನೋಡ್ರಿ. ಸೊ ಇದ್ರ ಬಗ್ಗೆ ಏನು ಮಾಡ್ತೀನಿ ರೀ, ನಾಳೆಗೆ ಮಾತಾಡ್ತೀನಿ ಆರಾಮ್ಸೆ, ಇತ್ಮಿನಾಲ್ನೆ ಕುಂತು ಮಾತಾಡ್ತೀನಿ. ಈಗ ಟೈಮ್ ಭೀ ಇಲ್ಲ, ಈಗ ಆ ಹೇಳೋ ಟೈಮ್ನೂ ಇಲ್ಲ ಮತ್ತು ಸಿಚುವೇಶನ್ ಭೀ ಇಲ್ಲ. ಅದ್ರ ಬಗ್ಗೆ ಜಾದ ಡಿಸ್ಕಷನ್ನೇ ಮಾಡಂಬೇಡ. ಬಟ್ ನಂಗೆ ಸಿಟ್ಟಂತೂ ಸಖತ್ತಾಗಿ ಹೊಂಟ, ಸಿಟ್ಟರೆ ನನಗೆ ಎಷ್ಟು ಹೊಂಟದ್ರಿ, ಏಕ್ದಮ್ ಖತರ್ನಾಕ್ ಅಂತಾರಲ್ಲ ಹಂಗೆ.
ಸಖತ್ತಾಗಂತೀನಿ ನೋಡಿ. ನಾನು ಏನು ಮಾತಾಡತ್ತೀನಿ ನನಗೆ ಗೊತ್ತಾಗಲ್ಲಾಗ್ಯದ ಸಿಟ್ನ್ಯಾಗ. ತೋ ಈ ವಿಡಿಯೋ ಈಗ ನಾ ಎಂಡ್ ಮಾಡತ್ತೀನಿ ರೀ. ವಿಡಿಯೋ ಇಷ್ಟತ್ತೆ ಎಲ್ಲರೂ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ, ಸ್ಪೆಷಲಿ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ಇವ್ರಿದ್ರೆ ನಾವಿದ್ದೀವಿ, ಇಲ್ಲಾಂದ್ರೆ ಯಾರು ಏನೇ ನೋಡ್ರಿ. ಯಾವ ತನ ಯಾರ ಮ್ಯಾಗ ನಾವು ಹಚ್ಚಿಗಿಟ್ಟಿ ಮಾಡೋದ್ರ ನಿಂತು ನೋಡ್ರಿ, ಏನೂ ಇಲ್ಲ. ನಾ ಯಾವಾಗ ಭೀ ಅಂತೀನಿ ನೋಡ್ರಿ, ಎಲ್ಲರದು ಬಾಯಾಗ ಇರ್ಬೇಕ್ರಿ, ಮನಸ್ನಾಗ ಇರ್ಬೇಕು ಹೊರತಾಗಿ ಹಲ್ಲಾಗಿರ್ಬಾರ್ದು. ನಾವು ಸತ್ತಾಗ ನಾಲ್ಕು ಮಂದಿರ ಕಣ್ಣಾಗ ನೀರು ಬರೋಷ್ಟ್ರ ಮಂದಿಗ್ರೆ ನಾವು ಗಳಸ್ಕೊಂಬ, ಹೌದಿಲ್ಲ? ಹೆಗಲ್ ಮ್ಯಾಗ ತೊಗೊಂಡು ಹೋಗ್ಲಕ್ರಿ ಒಂದು ನಾಲ್ಕು ಮಂದಿ ಬೇಕು. ಇಲ್ಲಾಂದ್ರೆ ನಾಯಿ ಬಂದ್ ಕೇಸನ್ ಜೊಕ್ಕೊಂಡು ಹೋಗುವಂಥ ಪರಿಸ್ಥಿತಿ ಇಟ್ಕೊಂಬ್ಯಾಡ್ರಿ ನಾವು, ಹೌದಿಲ್ಲ? ಸೊ ಈ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ನಾ ಈಗ. ನಾ ಮತ್ತು ಏನೋ ಒಂದು ಅಲ್ಲಕ್ಕೆ ಹೋದಲ್ರಿ ನಾ ಏನೇನೋ ಅಂದ್ಬಿಡ್ತೀನಿ, ಅದು ಬೇಡ. ಸುಮ್ಮನೆ ನಂಗೆ ತಲೆ ಔಟ್ ಆಗ್ಬಿಡ್ತದೆ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ. Thanks.